ಪ್ರಪಂಚದಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳು ನಡೀತಾ ಇದೆ ಈ ಒಂದು ಸಂದರ್ಭದಲ್ಲಿ, ಅದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಲೇಬೇಕಿತ್ತು ನಾನು. ತಮಾಷೆ ಅಂದ್ರೆ ಕೆಲವು ಪಾಸಿಟಿವ್ ನ್ಯೂಸ್ ಇದೆ, ಕೆಲವು ನೆಗೆಟಿವ್ ನ್ಯೂಸ್ ಇದೆ ಈ ಒಂದು ವಿಡಿಯೋದಲ್ಲಿ. ಇದು ಪರಿಣಾಮ ಹೇಗ್ ಬೀರುತ್ತೆ ಅಂತ ನಾವು ಚಾರ್ಟ್ ನೋಡಿ ತಿಳ್ಕೊಳ್ಳೋಣ, ನಮ್ಮ ವೇವ್ ಅನಾಲಿಸಿಸ್ ಅಲ್ಲಿ ಅದೇ ವಿಷಯ. ಆದ್ರೆ ಈ ಕೆಲವು ವಿಷಯಗಳು ನಿಮ್ಗೆ ಗೊತ್ತಿರಲೇಬೇಕು. ಫಸ್ಟ್ ಆಫ್ ಆಲ್ ಏನಾಗಿದೆ ಅಂದ್ರೆ, ಗ್ಲೋಬಲ್ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ. ಫಂಡ್ ಮ್ಯಾನೇಜರ್ ಅಂದ್ರೆ ಏನು? ಈ ಗ್ಲೋಬಲ್ ಮ್ಯೂಚುವಲ್ ಫಂಡ್ಗಳು, ಈ ಗ್ಲೋಬಲ್ ಕೆಲವು ಫಂಡ್ ಹೌಸ್ ಗಳಿರುತ್ತಲ್ಲ, ಈ ಅಮೆರಿಕಾದಲ್ಲಿ ಇರ್ಬೋದು, ಯುರೋಪ್ ಅಲ್ಲಿ ಇರ್ಬೋದು, ಬೇರೆ ಕಡೆ ಇರ್ಬೋದು. ಈ ತರ ಫಂಡ್ ಹೌಸ್ ಗಳಿರೋ ಫಂಡ್ ಮ್ಯಾನೇಜರ್ ಅವ್ರು ಏನ್ ಮಾಡ್ತಿರ್ತಾರೆ ಕೆಲಸ ಅಂದ್ರೆ, ಅವ್ರ ಅವ್ರ ಊರುಗಳಲ್ಲಿ ಎಸ್ ಐ ಪಿಗಳು ಹಾಕ್ತಾ ಇರ್ತಾರೆ. ಎಸ್ ಐ ಪಿಗಳು ಹಾಕಿ ದುಡ್ಡು ಮಾಡಿರ್ತಾರಲ್ಲ, ಆ ದುಡ್ಡನ್ನ ಪ್ರಪಂಚದಲ್ಲಿ ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತ ಅವರು ಲೆಕ್ಕ ಹಾಕ್ತಾ ಇರ್ತಾರೆ. ಸೊ ಆ ಒಂದು ಲೆಕ್ಕ ಹಾಕ್ಬೇಕಾದ್ರೆ ಮೇ ತಿಂಗಳಲ್ಲಿ, ಇದೇ ವರ್ಷದ ಮೇ ತಿಂಗಳಲ್ಲಿ ಇಂಡಿಯಾ ಏಷ್ಯಾದಲ್ಲೇ ಒಂದು ಮೋಸ್ಟ್ ಫೇವರ್ಡ್ ನೇಷನ್ ಆಗಿತ್ತು. ಯಾಕೆ ಏಷ್ಯಾ ತುಂಬಾ ಇಂಪಾರ್ಟೆಂಟ್ ಅಂದ್ರೆ, ಏಷ್ಯಾ ಸ್ಪೆಸಿಫಿಕ್ ಫಂಡ್ಗಳಿರುತ್ತೆ ಕೆಲವು. ಅಂದ್ರೆ ಅಲ್ಲಿ Asia growth fund, Asia specific fund ಅಂತೆಲ್ಲ ಫಂಡ್ಗಳಿರುತ್ತೆ. ಸೊ ಅವ್ರು ಫಂಡ್ ಮ್ಯಾನೇಜರ್ ಹೇಳ್ತಾರೆ, ಏಷ್ಯಾದಲ್ಲಿ ಯಾವ ದೇಶದಲ್ಲಿ ಹೂಡಿಕೆ ಮಾಡ್ಬೇಕು ಅಂತ ಮಾಡ್ಬೇಕಾದ್ರೆ ಮೇ ತಿಂಗಳಲ್ಲಿ ನಮ್ಮ ದೇಶ one of the most favoured nation ಆಗಿತ್ತಂತೆ. But ಇವಾಗ ಇಂಡಿಯಾ ತುಂಬಾ ಕೆಳಗೆ ಹೋಗಿದೆ ಆ ಫೇವರ್ಡ್ ನೇಷನ್ ಅಲ್ಲಿ. ಇದು ಅಷ್ಟೊಂದು ಫೇವರ್ಡ್ ನೇಷನ್ ಅಲ್ಲ. ಜಪಾನ್ ಒಂದು ನಂಬರ್ ಒನ್, ನಾವು ಜಪಾನ್ ಬೀಟ್ ಮಾಡಿದ್ವಿ ಲಾಸ್ಟ್ ಟೈಮ್. ಬಟ್ ಇವಾಗ ಜಪಾನ್ ನಂಬರ್ ಒನ್ ಇದೆ, ಚೈನಾ ನಂಬರ್ ಟೂ ಇದೆ, ಮಲೇಷ್ಯಾ ಥೈಲ್ಯಾಂಡ್ ಗಿಂತ ನಾವು ಹಿಂದೆ ಇದೀವಿ ಏಷ್ಯಾದಲ್ಲಿ ಅಂತ ಒಂದು ನೆಗೆಟಿವ್ ನ್ಯೂಸ್. ಇದರಿಂದ ಏನಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಇದರಿಂದ ಏನಾಗ್ತಂದ್ರೆ, ಈ ಫಂಡ್ ಹೌಸ್ ಇಂದ ನಮ್ಮ ದೇಶಕ್ಕೆ ಎಫ್ ಐ ಗಳ ಮೂಲಕ ದುಡ್ಡೇನ್ ಬರ್ಬೇಕಿತ್ತು, ಅದು ಫೇವರ್ಡ್ ಅಲ್ಲ. ಅಂದ್ರೆ ಫಸ್ಟ್ ದುಡ್ಡು ಅಲ್ಲಿ ಬೇರೆ ಜಪಾನ್ ಚೈನಾ ಹೋಗುತ್ತೆ, ಸೆಕೆಂಡ್ ಆಮೇಲೆ ನಮ್ಗೆ ಈ ಕಡೆ ಬರ್ತಾ ಇರುತ್ತಲ್ವಾ, ಇದೊಂದು ವಿಷಯ. ಇದರಿಂದಾನೇ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ನಮ್ಮ ದೇಶದಿಂದ ಎಫ್ ಐ ಗಳು ಆಲ್ಮೋಸ್ಟ್ ನಾಲ್ಕು ಬಿಲಿಯನ್ ಡಾಲರ್ ಅಷ್ಟು ಸ್ಟಾಕ್ನ ಮಾರ್ಕೊಂಡು ಹೊರತು ಹೋಗ್ಬಿಟ್ಟಿದ್ದಾರೆ, ಆಯ್ತಾ? ಇದೊಂದು ವೆರಿ ಇಂಪಾರ್ಟೆಂಟ್ ವಿಷಯ, ಅರ್ಥ ಮಾಡ್ಕೊಳ್ಳಿ. ವೆರಿ ಒಂದು ಮ್ಯಾಕ್ರೋ ಫ್ಯಾಕ್ಟರ್ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಆದರೆ ತಮಾಷೆ ವಿಷಯ ಅಂದ್ರೆ, ಇದ್ರಲ್ಲಿ ಒಂದು ಪಾಸಿಟಿವ್ ಅಂದ್ರೆ, ಫೋರ್ ಬಿಲಿಯನ್ ಡಾಲರ್ ಅವ್ರು ತಗೊಂಡೋಗಿದಾರಲ್ವಾ, ಬಟ್ ಇದೇ ಕ್ವಾರ್ಟರ್ ಅಲ್ಲಿ ನಮ್ಮ retail investors S I P ಮೂಲಕ four point nine billion dollar ಅಷ್ಟು ಹೂಡಿಕೆ ಮಾಡಿದಾರಂತೆ. ಇದು ಪಾಸಿಟಿವ್. ಅದಕ್ಕೆ ನೋಡಿ, ಅವ್ರು ತಗೊಂಡೋದ್ರು ಅಷ್ಟೊಂದು ದೊಡ್ಡ ಒಂದು ಕರೆಕ್ಷನ್ ಆಗಿಲ್ಲ, ಮಾರ್ಕೆಟ್ ಅಲ್ಲಿ ಕ್ರಾಶ್ ಆಗಿಲ್ಲ. ಅಕಸ್ಮಾತ್ ನಮ್ಮ ಒಂದು ರಿಟೇಲ್ ಇನ್ವೆಸ್ಟರ್ ಸಪೋರ್ಟ್ ಇರಲಿಲ್ಲ ಅಂದ್ರೆ ಮಾರ್ಕೆಟ್ ಯಾವತ್ತೂ ಕ್ರಾಶ್ ಆಗ್ಬೇಕಾಯ್ತು. But because of S I P support ಇಂದ four point nine billion dollar ತಗೋ ವಾಪಸ್ ಹಾಕಿದ್ದಾರೆ. ಸೊ ಈ ದುಡ್ಡು ನಮ್ಮ ದೇಶದ್ದೇ, ನಮ್ಮ ಒಂದು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹೂಡಿಕೆ ಆಗ್ತಾ ಇದೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಈ ಎಸ್ ಐ ಪಿ ಬರ್ತಿರೋದು ಯಾವ ಟೈಮಲ್ಲಿ? ಟ್ರಂಪಿನ ಒಂದು ಟ್ರೇಡ್ ವಾರ್, ತುಂಬಾ ದೊಡ್ಡ ಟ್ರೇಡ್ ವಾರ್ ನಡೀತಾ ಇದೆ. ಅದು ರಷ್ಯಾ ಯುಕ್ರೇನ್ ವಾರ್ ಸೆಟ್ಲ್ ಆಗಿಲ್ಲ, ಮತ್ತೆ ಗ್ಲೋಬಲ್ Inflation ಫಿಯರ್ಸ್ ಗಳಿತ್ತು, ಮತ್ತೆ ಇನ್ನು ಬೇರೆ ಬೇರೆ ದೇಶಗಳ ಟ್ರೇಡ್ ವಾರ್ಗಳಿತ್ತು, ಬೇರೆ ಬೇರೆ ವಾರ್ಗಳಿತ್ತು, ಇಂಡಿಯಾ ಪಾಕಿಸ್ತಾನ ಯುದ್ಧ ಆಯ್ತು, ಮತ್ತು ಹಲವಾರು ಹತ್ತಾರು ಹಲವಾರು ಇಷ್ಟೆಲ್ಲ ಒಂದು ನೆಗೆಟಿವಿಟಿ ಇದ್ದರೂ ಮತ್ತೆ ನಮ್ಮ ದೇಶದ ಕಂಪನಿಗಳ ಸ್ಲೋ ಡೌನ್ ಆಗಿದೆ. ತಮ್ಮ ಅರ್ನಿಂಗ್ಸ್ ಏನಿದೆ, ನಮ್ಮ ದೇಶದ ಕಂಪನಿಗಳು ಅರ್ನಿಂಗ್ಸ್ ಸ್ಲೋ ಡೌನ್ ಆಗಿದೆ. ಈ ಸ್ಲೋ ಡೌನ್ ಆದ್ರೂ ಎಸ್ ಐ ಪಿಗಳು ಇನ್ಕ್ರೀಸ್ ಆಗಿದೆ. ಇದೊಂದು very very positive news. But S I P ಒಂದು ನೆಗೆಟಿವ್ ನ್ಯೂಸ್ ಕೂಡ ಇದೆ. ಏನಂದ್ರೆ, ಇದರಲ್ಲಿ ಒಂದು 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 ರೇಷಿಯೋ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅಂದ್ರೆ number of S I P accounts ಎಷ್ಟಿದೆ ಮತ್ತೆ ರೆಗ್ಯುಲರ್ ಆಗಿ ಎಷ್ಟು ಇನ್ವೆಸ್ಟ್ ಮಾಡ್ತಿದ್ದಾರೆ ಅನ್ನೋದೊಂದು ಒಂದು ರೇಷಿಯೋ ಇದೆ. ಆ ರೇಷಿಯೋ ಕಮ್ಮಿ ಆಗ್ತದೆ. ಅರ್ಥ, ಎಸ್ ಐ ಪಿ ಕಟ್ಟುವವರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಅಂದ್ರೆ ಡಿಸ್ಕಂಟಿನ್ಯೂ ಮಾಡುವವರ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಎಸ್ ಐ ಪಿ ಡಿಸ್ಕಂಟಿನ್ಯೂ ಮಾಡೋ ಅವ್ರು ಏನು ಕಾರಣ ಇರ್ಬೋದು? ಜಾಬ್ ಲಾಸ್ ಗಳಿರ್ಬೋದು, ಅಥವಾ ನಮ್ಮ ದೇಶದ ಮೇಲೆ ನಂಬಿಕೆ ಇಲ್ಲದೆ ಇರ್ಬೋದು, ಬೇರೆ ಕಡೆ ಅಟ್ರಾಕ್ಟಿವ್ ಇರ್ಬೋದು ಅವ್ರಿಗೆ. ಈ ಎಲ್ಲಾ ಕೆಲವರ ಕಾರಣದಿಂದ ಅವರು ತಮ್ಮ ಒಂದು ಇನ್ವೆಸ್ಟ್ಮೆಂಟ್ ಬೇರೆ ಕಡೆ ಹಾಕ್ತಾ ಇರ್ಬೋದು. ಬಟ್ ಇದು ಮಾರ್ಕೆಟ್ಗೆ ಒಳ್ಳೇದಲ್ಲ. Overall four point nine billion dollar ಅಂತ ಅರ್ಥ ಮಾಡ್ಕೊಳ್ಳಿ. Overall S I P increase ಆಗ್ತದೆ, ಅಮೌಂಟ್ ಇನ್ಕ್ರೀಸ್ ಆಗ್ತಾ ಇದೆ, ಬಟ್ ಜನಗಳು ಕಟ್ಟುವಂತ ಜನಗಳ ಸಂಖ್ಯೆ ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಇದೆ ಅನ್ನೋದು ಇನ್ನೊಂದು ನೆಗೆಟಿವ್ ನ್ಯೂಸ್ ಇರ್ಬೋದು. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಹೆಂಗಾಗಿ ಅಂದ್ರೆ ಮಾರ್ಕೆಟ್ ಅಲ್ಲಿ ಈಗ ಬಾಟಮ್ ಯಾವ್ದು ಟಾಪ್ ಯಾವ್ದು ಅಂತ ಕಂಡು ಆಗ್ತಾ ಇಲ್ಲ. ಯಾಕಂದ್ರೆ ಇವ್ರು ಮಾರ್ತಿದ್ದಾರೆ ಎಫ್ ಐ ಅವರು, ಇವ್ರು ನಮ್ಮ ಕೊಂಡ್ಕೋತಾ ಇದಾರೆ. ಒಂದು ಇದು ದುಡ್ಡು ಜಾಸ್ತಿ ಆಗ್ತದೆ, ಇದು ದುಡ್ಡು ಕಮ್ಮಿ ಆಗ್ತಾ ಇದೆ ಮಾರೋದ್ರಲ್ಲಿ. ಯಾಕಂದ್ರೆ ಲೀಸ್ಟ್ ಫೇವರ್ಡ್ ನೇಷನ್ ಆಗೋದು ಅಂದ್ರೆ ಮೋಸ್ಟ್ ಫೇವರ್ಡ್ ನೇಷನ್ ಅಲ್ಲ ನಾವೀಗ ಫಂಡ್ ಮ್ಯಾನೇಜರ್ಗಳಿಗೆ. ಈ ಸಂದರ್ಭದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಒಂದು ವಸ್ತು ಏನಂದ್ರೆ ಕಂಪನಿಗಳ ಅರ್ನಿಂಗ್. ಈ ಕಂಪನಿಗಳ ಅರ್ನಿಂಗ್ ಸ್ಲೋ ಡೌನ್ ಆಗಿದೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ. ಸ್ಲೋ ಡೌನ್ ಅಂದ್ರೆ ಅಷ್ಟೊಂದು ಒಳ್ಳೆ ಅರ್ನಿಂಗ್ಸ್ ಗಳು ಯಾವ ಓವರ್ ಆಲ್ ಕಂಪನಿ, ಕೆಲವು ಕಂಪನಿಗಳು ಕೊಟ್ಟಿದೆ ಕೆಲವೆಲ್ಲ, but over all slow down ಆಗಿದೆ. ಇದಕ್ಕೆ ಒಂದು ಪಾಸಿಟಿವ್, ಇದು ನೆಗೆಟಿವ್, ಸ್ಲೋ ಡೌನ್ ಆಗಿರೋದು ನೆಗೆಟಿವ್ ನ್ಯೂಸ್. ಇದಕ್ಕೆ ಪಾಸಿಟಿವ್ ನ್ಯೂಸ್ ಏನದು? ಪಾಸಿಟಿವ್ ನ್ಯೂಸ್ ಅಂದ್ರೆ ನಮ್ಮ ದೇಶದಲ್ಲಿ ಎಂಟು ವರ್ಷ, ಲಾಸ್ಟ್ ಏಟ್ ಇಯರ್ಸ್ ಕಂಪೇರ್ ಮಾಡಿದಾಗ ಲೋಯೆಸ್ಟ್ Inflation, ಹಣದುಬ್ಬರ ತುಂಬಾ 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 ಲೋಯೆಸ್ಟ್ ಅಲ್ಲಿ ಇದೆ ಹಣದುಬ್ಬರ ಎಂಟು ವರ್ಷದಲ್ಲಿ. So it's it's great news. ಈ ಗ್ರೇಟ್ ನ್ಯೂಸ್ ಇಂದ ಏನಾಗುತ್ತೆ ಅಂದ್ರೆ ಆರ್ ಬಿ ಐ ಅವರಿಗೆ ರೆಪೋ ರೇಟ್ ನ ಕಮ್ಮಿ ಮಾಡುವಂತಹ ಒಂದು ಅವಕಾಶ ಇದೆ. ಅಕಸ್ಮಾತ್ ಆರ್ ಬಿ ಐ ಅವರು ರೆಪೋ ರೇಟ್ ನ ಕಮ್ಮಿ ಮಾಡಿದ್ರೆ ನಮಗೆ ಗ್ರೋತ್ ಜಾಸ್ತಿ ಆಗತ್ತೆ ಅಂತ ಆಗುತ್ತೆ. ಗ್ರೋತ್ ಜಾಸ್ತಿ ಆದ್ರೆ ಕಂಪನಿಗಳ ಅರ್ನಿಂಗ್ಸ್ ಮುಂದಿನ ಕ್ವಾರ್ಟರ್ ಚೆನ್ನಾಗತ್ತೆ. ಅಕಸ್ಮಾತ್ ಮುಂದಿನ ಕ್ವಾರ್ಟರ್ ಕಂಪನಿಗಳ ಅರ್ನಿಂಗ್ಸ್ ಚೆನ್ನಾಗೇ ಆಯ್ತು ಅಂತ ಅನ್ಕೊಂಡ್ರೆ ಎಫ್ ಐ ಗಳಿಗೆ ಮತ್ತೆ ಫಂಡ್ ಮ್ಯಾನೇಜರ್ ಗಳಿಗೆ ನಮ್ಮ ದೇಶ ಅಟ್ರಾಕ್ಟಿವ್ ಆಗುತ್ತೆ. ಕಂಪನಿ ಅರ್ನಿಂಗ್ಸ್ ಚೆನ್ನಾಗಿರುತ್ತಲ್ಲ. ಸೊ ಅಷ್ಟೊತ್ತಿಗೆ ಟ್ರಂಪ್ ಟ್ರೇಡ್ ಸೆಟ್ಲ್ ಆಗಿರ್ಬೋದು, ಟ್ರೇಡ್ ಟ್ರೇಡ್ ಒಂದು ಟ್ಯಾರಿಫ್ ಎಲ್ಲ. ಸೊ ಎಫ್ ಐಗಳು ಮತ್ತೆ ಅಟ್ರಾಕ್ಟಿವ್ ಆದ್ರೆ ನಮ್ಮ ದೇಶಕ್ಕೆ ಒಂದು ಒಳ್ಳೆ ಒಂದು ಇಂಪೆಟಸ್ ಅಂತ ಒಂದು ಒಳ್ಳೆ ಒಂದು ಬೂಸ್ಟ್ ಸಿಗೋದು ಆಗುತ್ತೆ. ಅಕಸ್ಮಾತ್ ನಮ್ಮ ದೇಶದ ಅರ್ನಿಂಗ್ಸ್ ಗಳು ಸರಿ ಆಗಿಲ್ಲ ಅಂತ ಅನ್ಕೊಳ್ಳೋಣ, ಮುಂದಿನ ಕ್ವಾರ್ಟರ್ ಎಫ್ ಐ ಕಂಟಿನ್ಯೂ ಮಾಡ್ತಾ ಹೋಗ್ತದೆ ಅನ್ಕೊಳ್ಳಿ. ಇದೇ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ನೀವು ಆಲ್ರೆಡಿ ನ್ಯೂಸ್ ಕೇಳಿರ್ಬೋದು, ಟಿ ಸಿ ಎಸ್, ಇನ್ಫೋಸಿಸ್ ಎಲ್ಲ ಸಾಫ್ಟ್ವೇರ್ ಕಂಪನಿಗಳು, ಎಷ್ಟೊಂದು ಕಂಪನಿಗಳು ಎ ಐ ಕಾರಣ ಇಟ್ಕೊಂಡು, ಎ ಐ ಕಾರಣ ಇಟ್ಕೊಂಡು, ಎ ಐ ಇಂದ ಅಲ್ಲ, ಎ ಐ ಕಾರಣ ಇಟ್ಕೊಂಡು ಸಿಕ್ಕಾಪಟ್ಟೆ ಲೇ ಆಫ್ ಮಾಡ್ತಿದ್ದಾರೆ, ಜಾಬ್ ನ ಕಿತ್ತಾಕ್ತಿದ್ದಾರೆ ಜನನ. ಸೊ ಅಕಸ್ಮಾತ್ ತುಂಬಾ ಈ ತರ ಒಂದು next one or two years ಅಲ್ಲಿ ಲೇ ಆಫ್ ಜಾಸ್ತಿ ಆದ್ರೆ, ಅಕಸ್ಮಾತ್ ಇಂಡಿಯಾ not favourite nation ಆಗಿ ಉಳ್ಕೊಂಡ್ರೆ ಫಂಡ್ ಮ್ಯಾನೇಜರ್ ಹತ್ರ ಎಸ್ ಐ ಈ ಜಾಬ್ ಗಳು ಹೊಟ್ಟೋದ್ರೆ, ಈ ಸಾಫ್ಟ್ವೇರ್ ಜಾಬ್ ಗಳು ಹೊಟ್ಟೋದ್ರೆ ಅವ್ರುಗಳೇ ಮ್ಯಾಕ್ಸಿಮಮ್ ಎಸ್ ಐ ಪಿ ಕಟ್ಟೋದು ಅರ್ಥ ಮಾಡ್ಕೊಳ್ಳಿ. ಅಕಸ್ಮಾತ್ ಅವ್ರುಗಳ ಎಸ್ ಐ ಪಿಗಳು ಕಮ್ಮಿ ಆದರೆ ನಮ್ಮ ಒಂದು ಎಸ್ ಐ ಪಿ ಮೊತ್ತ ಇದುವರೆಗೂ ಏನೊಂದು ಸಪೋರ್ಟ್ ಕೊಡ್ತಾ ಇತ್ತು ಅದು ನಿಂತೋದ್ರೆ ನಮ್ಮ ದೇಶದಲ್ಲಿ ಎಫ್ ಐ ಮಾರುವಿಕೆಗೆ ಸಪೋರ್ಟ್ ಸಿಗದೆ ಇರುವಂತಹ ಒಂದು ಪರಿಸ್ಥಿತಿ ಬರಬಹುದು. ಇದೇ ನಮ್ಮ ಫೈವ್ ಆಫ್ ಫೈವ್ ವೇವ್ ಮುಗಿದ ಮೇಲೆ ನಾವೇನ ಪ್ರಿಡಿಕ್ಟ್ ಮಾಡ್ತಾ ಇದೀವಿ ಅದೇ ಒಂದು ಸಂದರ್ಭನ ಅಲ್ವಾ ಪ್ರತಿಯೊಂದು ನಾವು ಕಾದ್ ನೋಡ್ಬೇಕಾಗತ್ತೆ. ಸದ್ಯಕ್ಕೆ ಪ್ರಪಂಚದಲ್ಲಿ ಈ ತರ ಕೆಲವು ವಿಷಯಗಳಿರ್ತಾ ಇದೆ. ಕೆಲವು ಪಾಸಿಟಿವ್ ನೋಡಿದ್ರಿ, ಕೆಲವು ನೆಗೆಟಿವ್ ನೋಡಿದ್ರಿ. ಈ ಒಂದು ಜಗ್ಗಾಟದಲ್ಲಿ ನಮ್ಮ ಮಾರ್ಕೆಟ್ ಒಂದು ಒಂದು ವಾಲೆಟೈಲ್ ಮಾರ್ಕೆಟ್ ನೀವು ನೋಡ್ತಾ ಇದ್ದೀರಾ. ಈ ತರ ವಿಷಯಗಳು ಇನ್ನೂ ಬೇಕಂದ್ರೆ ದಯವಿಟ್ಟು ನಿಮ್ಮ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಅಲ್ಲಿ ತಿಳಿಸಿ ನಿಮ್ಗೂ ಇನ್ನೂ ಯಾವ ಯಾವ ತರ ವಿಡಿಯೋಗಳು ಬೇಕು ಅಂತ. ಆ ತರ ವಿಡಿಯೋಗಳನ್ನ ನಿಮ್ಮ ಮುಂದೆ ತಂದು ಕೊಡ್ತಾ ಇರ್ತೀನಿ. Great day.